ಹೇ ಗಾಯ್ಸ್, ತುಂಬ ದಿನ ಆಗಿತ್ತು ನಾನು ಬ್ಯಾಂಗ್ಳೂರ್ ಹೋಗಿ ಅಚ್ಚುನ ಮೀಟ್ ಮಾಡಿ. ಸೊ ಇವತ್ತು ಅಚ್ಚುನ ಮೀಟ್ ಮಾಡಬೇಕು ಅಂತ ಹೊರಟಿದ್ದೀನಿ. ಸೊ ಅದಕ್ಕೆ ನಾನು ವೇರ್ ಮಾಡ್ತಾ ಇರೋ ಬಟ್ಟೆ ಇದು. ಬನ್ನಿ, ಇವಾಗ ಫಟಾಫಟ್ ಅಂತ ರೆಡಿ ಆಗೋಣ.
ಹೇ ಗೈಸ್, ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlogs. ಎಲ್ರು ಹೇಗಿದ್ದೀರಾ? ಹೋಪ್ ಸೊ ಎಲ್ರು ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಗೈಸ್. ಇವತ್ತು ಸೋ ಸ್ಪೆಷಲ್, ತುಂಬಾ ದಿನದ ಮೇಲೆ ನಾನು ಅಚ್ಚು ನೋಡಕ್ಕೆ ಹೋಗ್ತಿದ್ದೀನಿ ಅಂತ ಹೇಳ್ದೆ ಅಲ್ಲ. ಆಲ್ಮೋಸ್ಟ್ ಒನ್ ಇಯರ್ ಆಗಿದೆ guys, not almost one year ಆಗಿದೆ. ಸೊ ಇವತ್ತಿನ ದಿನ ರೆಡಿ ಆಗಿ ಹೋಗ್ತಾ ಇದ್ದೀನಿ. ನಿಮ್ಗೆ ಇವತ್ತು ಅಚ್ಚುನ ಮೀಟ್ ಮಾಡಿಸ್ತೀನಿ, ನಾನು ಸಹ ಮೀಟ್ ಮಾಡ್ತೀನಿ.
ಗೈಸ್ ನೋಡಿ, ಈ ಡ್ರೆಸ್ ಹೀಗೆ ಕಾಣ್ತಾ ಇದೆ. ಚೆನ್ನಾಗಿ ಕಾಣ್ತಾ ಇದ್ದೀನಾ? ಕಮೆಂಟ್ ಮಾಡಿ. ಇನ್ನು ಏನು ರೆಡಿ ಆಗಿಲ್ಲ, ನಾನೇನು ತಂದೂ ಇಲ್ಲ ರೆಡಿ ಆಗೋಕ್ಕೆ. ಲಿಪ್ಸ್ಟಿಕ್ ಇದೆ ಅನಿಸುತ್ತೆ, ನೋಡೋಣ, ಇದ್ದರೆ ಹಾಕ್ಕೊಳ್ಳೋಣ. ಅಮ್ಮ, ಹೀಗೆ ಸಿಂಪಲಾಗೆ ಚೆನ್ನಾಗಿ ಕಾಣ್ತೇನೆ ಆ್ಯಕ್ಚುಲಿ. ಗೈಸ್, ನಾನಿವತ್ತು ಯೂಸ್ ಮಾಡ್ತಾ ಇರೋದು ಕಲರ್ ಬಾರ್ದು ಈ ಲಿಪ್ಸ್ಟಿಕ್ ಆ್ಯಂಡ್ ಲ್ಯಾಕ್ಮಿದು what you call kajal, eyeliner ಎಲ್ಲ ಇದೆ ನನಗೆ, ಆಲ್ ಇನ್ ಒನ್.
ಆಯ್ತು ಬಾ.
ಹ್ಞೂ ಕಳಿಸಿ ಅವನ್ನ. ಬನ್ನಿ ಗೈಸ್, ನಾವೀಗ ಲಿಪ್ಸ್ಟಿಕ್ಕು ಮತ್ತು ಕಾಜಲ್ನ ಅಪ್ಲೈ ಮಾಡ್ಕೊಳ್ಳೋಣ.
ಎಷ್ಟು ಚಂದ ಇರುತ್ತೆ ಅಲ್ಲ, ನಮ್ಗೆ ಒಬ್ರು ಪರ್ಸನಲ್ ಆಗಿ ಕ್ಯಾಮ್ರಾ ಹೋಲ್ಡ್ ಮಾಡಕ್ಕೆ ಯಾರಾದ್ರೂ ಇದ್ರೆ ಅವಾಗ ತುಂಬಾ ಫ್ರೀ ಅನ್ಸುತ್ತೆ ಗೈಸ್. ನಿಜ ಹೇಳ್ತೀನಿ, ನಾವೇ ಇಟ್ಕೊಂಡು ನಾವೇ ಅದನ್ನ ಹೋಲ್ಡರ್ಗೆ ಹಾಕೊಂಡು ಅಥವಾ ಏನಾದ್ರು ಟ್ರೈಪಾಡ್ ಸ್ಟ್ಯಾಂಡ್ ಇದ್ರೂ ಸಹ ಅದನ್ನ ಇಟ್ಕೊಂಡು ಸೆಟ್ ಮಾಡ್ಕೊಂಡು ನಾವೇ ಮಾಡ್ಕೋಬೇಕು ಅಂದಾಗ ಮಾಡೋದು ಕಷ್ಟ ಆಗತ್ತೆ. ಯಾರಾದ್ರೂ ಒಬ್ರು ನಮ್ಗೆ ಸಪೋರ್ಟಿವ್ ಆಗಿ ಯಾರಾದ್ರೂ ಒಬ್ರು ಮಾಡ್ಕೊಟ್ರೆ ನಿಜಕ್ಕೂನು ಸೂಪರ್ ಆಗಿ ಇರತ್ತೆ. ಅವಾಗ ಫ್ಲೋ ಇರುತ್ತೆ ಅಲ್ಲ, ಅದು ಒಂಥರ ಲೈವ್ಲಿ ಆಗಿ ಬರುತ್ತೆ, ಚೆನ್ನಾಗ್ ಬರುತ್ತೆ. ಇವಾಗ ಹೀಗೇನೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಮಾಡಕ್ಕಾಗಲ್ಲ. ಯಾಕೆ ಅಂದ್ರೆ ನಮ್ಗೆ ಯಾರ್ ಸಪೋರ್ಟು ಇಲ್ಲ, ಅದಕ್ಕೆ.
ತಲೆ ಮಾಡ್ದ ತಲೆ ಒರೆಸ್ತಾನೆ, ಯಾಕೆ ಇದು ಹಾಕೊಂಡಿದ್ಯಾ?
ಹ್ಞೂ
ತಲೆ ಬಿಡು. ದೀಪ ಹತ್ತೀವ?
ಗೈಸ್, ನಿಮ್ಮೆಲ್ಲರ ಆಸೆಯಂತೆ ಬಿಂದಿ ಇಟ್ಟು ನೋಡ್ತಾ ಇದ್ದೀನಿ, ಹೇಗೆ ಕಾಣತ್ತೆ ಅಂತ. ಏನು ಕಾಣಲ್ಲ ಅಲ್ಲ? ನೀರು ಬಿಟ್ಟಿದ್ದೀನಿ, ಸ್ನಾನ ಮಾಡ್ಕೋಬಾ.
ಸ್ನಾನ ಮಾಡ್ಬೇಕಾ?
ಹಾ
ರಾತ್ರಿ ಮಾಡಿದ್ದೀನಲ್ಲ ಅಕ್ಕ.
ಬೇಕಾದ್ರೆ ಮಾಡು, ಸಾಕಾರ್ ಬಿಡು,
ನಮ್ಮಮ್ಮ ಹೇಳ್ದಂಗೆ.
ಮಾಡ್ಕೋ ಫ್ರೆಶ್. ಇಲ್ಲ ಮುಖ ತೊಳ್ಕೋದಾಗ ತೊಳ್ಕೊ ಹೋಗಿಲ್ಲ. ಗೀಸರ್ ಆಫ್ ಮಾಡ್ಲಾ?
ಬೇಡ, ಆಡ್ತೇನೆ.
ಮೈಗೆ ಸ್ನಾನ ಮಾಡ್ಕೊ, ಹೊರಗಡೆನೆ ಹಾಕಿ ಬಟ್ಟೆ.
ಒಂದೇ ಒಂದು ಮಾತ್ರ ನುಂಗ. ಒಂದು ಮಾಡ.
ಸೂಪರ್ ಆಗಿದೆ.
ಚೆನ್ನಾಗಿರೋದು.
ಅದಿಲ್ಲ ಅಂದ್ರೆ ಬೇರೆದು ಹಾಕೋ, ಇನ್ನೊಂದು ಸೆಟ್ ತಂದಿವಲ್ಲ ಅದು. ಬೇಗ ಬೇಗ ಹೋಗು, ಟೈಮ್ ಆಯ್ತು. ಹೋಗೋದು ಯಾವಾಗ?
ಆಯ್ತು, ನೀನ್ ಲೇಟ್ ಮಾಡ್ದೆ.
ನಾನು ಲೇಟ್ ಮಾಡಿಲ್ಲ, ನೀನು. ನಾನು ರೆಡಿ.
ನಾನಲ್ಲ, ನೀನು.
ಗೈಸ್, ಟೀ ಕುಡಿತಾ ಇದ್ದೀನಿ. ನಮ್ಮ ಚಿಂಟು ನೋಡಿ ಈ ರೀತಿ ರೆಡಿ ಆಗಿದ್ದಾನೆ. ಅಮ್ಮ ಮಗ ಕಾಂಟ್ರಾಸ್ಟಲ್ಲಿ ಇದ್ದೀವಿ ಇವತ್ತು. ಬನ್ನಿ ಬೇಗ ಹೋಗೋಣ. ಗೈಸ್, ರೆಡಿ ಆದೆ. ಸೊ ಈಗ ಇನ್ನೇನು ಹೊರಡೋದೆ. ನಾವಪ್ಪ ಹಾಲು ಕುಡಿತಾ ಇದ್ದಾರೆ, ಡ್ರಾಪ್ ಮಾಡೋಕ್ಕೆ ಬರ್ತಾರೆ. ಸೊ ಅಚ್ಚಿಗೆ ಅಂತ ಏನು ತಗೊಂಡಿದ್ದೀನಿ ಗೊತ್ತಾ? ಬನ್ನಿ, ಅಚ್ಚಿಗೆ ಅಂತ ಗೌರಿ ಹಬ್ಬದ ತಿಂಡಿ ತಗೊಂಡಿದ್ದೀನಿ. ತೇ ಎಲ್ಲ ತೇಗ್ತೀರ? ಏ ಏ ಅಪ್ಪಾಜಿ, ಅಚ್ಚಿಗೆ ಅಂದ್ಬಿಟ್ಟು ಗೌರಿ ಹಬ್ಬದ ತಿಂಡಿ ತೊಗೊಂಡಿದ್ದೀನಿ. ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ ಮತ್ತು ಚಿರೋಟಿ, ಇಷ್ಟು ತಿಂಡಿ ತೊಗೊಂಡಿದ್ದೀನಿ. ಸೊ ಸ್ವಲ್ಪನೇ. ಆಮೇಲೆ ನಾನು ಮುಂಚೆ ಬಟ್ಟೆ ಎಲ್ಲ ತೊಗೊಂಡಾಗ, ಲಾಸ್ಟ್ ಟೈಮ್ ಶಾಪಿಂಗ್ ಎಲ್ಲ ಹೋದಾಗ ಅಚ್ಚುಗೆ ಅಂದ್ಬಿಟ್ಟು ಒಂದೊಂದು ಪೇರ್ ತೊಗೊಂಡಿದ್ದೆ ಅಲ್ಲ. ಸೊ ಇದೊಂದು ಕುರ್ತಾ ತೊಗೊಂಡಿದ್ದೆ ಮತ್ತು ಇದೊಂದು ಟೀ ಶರ್ಟ್ ತೊಗೊಂಡಿದ್ದೆ. ಸೊ ನಂಗೆ ಮರ್ತೇ ಹೋಗಿತ್ತು. ಇವಾಗ ಬ್ಯಾಗ್ ಹುಡ್ಕೋಣ ಅಂತ ಹೋದಾಗ ಕಣ್ಣಿಗೆ ಬಿತ್ತು. ಸೊ ಇದನ್ನು ಸಹ ತಗೊಂಡೋಗ್ತಾ ಇದ್ದೀನಿ.
ನಾನು ರೆಡಿ.
ಹಾಂ, ಇವಾಗ ಸೊ ಇದನ್ನೆಲ್ಲ ಈ ಬ್ಯಾಗಿಗೆ ಹಾಕ್ಕೊಳ್ಳೋಣ.
ಹ್ಞೂ
ಸೂಪರ್ ಅಲ್ಲ?
ಹ್ಞೂ ಹೇಳವ್ವ. ಆಯಿತು ಕಣವ್ವ, ಆಯಿತು ಆಯ್ತವ. ಹಬ್ಬ ಮೈಸೂರಿಗೆ ಹೋಗ್ತಾ ಇದೀಯಾ? ಮೈಸೂರಿಗೆ? ಹ್ಞೂ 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 ಹೋಗ್ಬಿಟ್ಟು ಬಾರವ್ವ. ನಾನು ಆವಾಗ ನೀನು ಇದ್ದೇ ಇವಲ್ಲ, ಬೆಂಗಳೂರಲ್ಲಿದ್ದಲ್ಲ ನಾವು ಹೋದಾಗ. ಇಲ್ಲ, ನಿಮ್ಮ ಬೆಂಗಳೂರಿಗೆ ಹೋದೆ, ನೀನು ಹೋದಾದ್ಮೇಲೆ ನಾನು ಮೈಸೂರಿಗೆ ಹೋಗಿದ್ದು. ಹ್ಞೂ ಒಬ್ಳೆಯಾ?
ಸ್ಮೈಲ್.
ಒಬ್ಳೆಯಾ ಅಂದೆ. ಹ್ಞೂ ಹ್ಞೂ ಏನು ಅಕ್ಕನ ತಿಂಡಿ ತಗೊಂಡು ಕಾರ್ ತಂದವನು ಸೊಳೆ ಕುರ್ತಿ ಅಂದೆ.
ಎಸ್ ಗೈಸ್, ಬನ್ನಿ ಹೋಗೋಣ. ಪಜಿ ಸಿಗರೇಟ್ ಆಮೇಲೆ ಹಚ್ಚಪ್ಪಾಜಿ, ಟೈಮ್ ಆಯ್ತು.
ಕಾರ ತಂದವನು ಸೊಳೆ ಕುರ್ತಿ ಅಂದೆ.
ತಿಂತಿಂದ ತಿನ್ನು ಹಚ್ಚುಡು.
ಬರ್ರಿ, ಬೇಡ ಬೇಡ ಬರಪಜ್ಜಿ.
ಹ್ಞೂ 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 ಆಯಿತು. ಹ್ಞೂ ಆಯಿತು ಸುಜಾತ. ಹ್ಞೂ ಹ್ಞೂ ಆಯಿತು.
ಭಾಗ್ಯಲಕ್ಷ್ಮಿ, ಬಾಯ್ ಬಾಯ್.
ಹೀಗೆ ಹೇಳ್ತೀನಿ ಅಂತ ಯಾರು ತಪ್ಪು ತಿಳ್ಕೊಬೇಡಿ. ನಮ್ಮನೆ, ಅವ್ರ ಮನೆ, ಯಾರ ಮನೆ ಆ ಥರ ಎಲ್ಲ ಏನೂ ಇಲ್ಲ. ಬಟ್ ನಮ್ಮನೆ ಬಗ್ಗೆ ಚೆನ್ನಾಗಿ ಗೊತ್ತಿರೋದಕ್ಕೆ ಹೇಳ್ತಾ ಇದ್ದೀನಿ. ನಮ್ಮನೇಲಿ ನಾವ್ ಎಲ್ಲೇ ಹೊರಟ್ರು ನಮ್ಮಪ್ಪ ಡ್ರಾಪ್ ಮಾಡ್ತಾರೆ, ಎಲ್ಲಿಂದ ಬಂದ್ರೂನು ನಮ್ಮಪ್ಪ ಪಿಕಪ್ ಮಾಡ್ತಾರೆ. ನಮ್ದೊಂಥರ ಚಂದ ಬಾಂಡಿಂಗು, ತುಂಬಾ ಅಂಡರ್ಸ್ಟ್ಯಾಂಡಿಂಗು. ಎಲ್ರು ಕರೆಕ್ಟಾಗಿ ಮಾತಾಡ್ತೀವಿ ಟೈಮ್ ಟೈಮಿಗೆ. ಆಕ್ಚುಲಿ ಇತ್ತೀಚೆಗೆ ನಾನೇ ಸ್ವಲ್ಪ ಮೌನ ಆಗಿದ್ದೀನಿ ಅನ್ನೋದ್ ಬಿಟ್ರೆ ನಮ್ಮ ಅಪ್ಪ ಅಮ್ಮ ಎಲ್ಲ ಅವಾಗ ಅವಾಗ ಯಾವ್ದಾದ್ರು ಟಾಪಿಕ್ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. ಸೊ ಇದೇ ರೀತಿ ಫ್ಯಾಮಿಲಿ ಇರುತ್ತೆ ಅನ್ಕೊಂಡ್ ಬಂದಿದ್ದವಳು ನಾನು. But all of a sudden ನಮ್ಮನೆ ವಾತಾವರಣ ತಗೊಂಡ್ರೆ ಒಬ್ರಿಗೊಬ್ರು ಮಾತೇ ಆಡೋದಿಲ್ಲ. ಅವ್ರವ್ರ ಕೆಲ್ಸ ಅವ್ರವ್ರು ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಮೆಕ್ಯಾನಿಕಲ್ ಆಗಿ. ಯಾರಿಗ್ ಏನ್ ಬೇಕು ಏನ್ ಬೇಡ ಅದು ಒಂದ್ಸಲ ಗೊತ್ತಾದ್ರೆ ಅದನ್ನ ಮಾಡಿಡೋದು, ಅದು ಬೇಡ ಅಂದ್ರೆ ಹಾಗೆ ಸುಮ್ನೆ ಇರೋದು. Full mechanical kind of electronic items ಇರುತ್ತಲ್ಲ, ಆ ರೀತಿನಿ ನಮ್ಮನೆ ವಾತಾವರಣ. ಬಟ್ ಅದೇ ನನ್ನ ಅಮ್ಮ ಮನೆ ಆ ರೀತಿ ಅಲ್ಲ. ಸೊ ಇದೊಂದೇ ಡಿಫ್ರೆನ್ಸು. ಬಟ್ ನಮ್ಮ ಅಮ್ಮ ಮನೆ ವಾತಾವರಣನೇ ನಮಗೆ ಚಂದ ಗೈಸ್.
ಕೆ ಆರ್ ಪೇಟೆ ಇದು, ಯಾವುದು ಬಸ್ ಇಲ್ಲ. ಎಸ್, ಫೈನಲಿ ನಾನು ನನ್ನ ಮಗ.
ಗೈಸ್, ಇವಾಗ ಟೈಮ್ ಬಂದು ಹತ್ತತ್ರ ಹನ್ನೊಂದು ಗಂಟೆ. ನಾನು ಮುಂಚೆನೆ ಹೊರಟೆ. ಆದ್ರೆ ಹೊರಟ ಮೇಲೆ ಏನನ್ನಿಸ್ತು ಅಂದ್ರೆ, ಹೇಗೂ ರೆಡಿ ಆಗಿದ್ದೀನಲ್ಲ, ಒಂದೆರಡು ರೀಲ್ ಮಾಡ್ಬಿಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೆ ಗೈಸ್. ಏನ್ ಮಾಡೋದು ಹೇಳಿ, ಇತ್ತೀಚೆಗೆ ನಾನು ರೆಡಿ ಆಗೋದೇ ಕಮ್ಮಿ ಆಗೋಗಿದೆ ಅಲ್ಲ. ಸೊ ಹಾಗಾಗಿ ರೀಲ್ಸ್ ಮಾಡೋದು ಕಮ್ಮಿ ಆಗ್ಬಿಟ್ಟಿದೆ. ತುಂಬಾ ಬ್ಯುಸಿ ಆಗ್ಬಿಟ್ಟಿದೀನಿ. ಒಂದಲ್ಲ ಒಂದು ಕೆಲ್ಸ ಕೈಯಲ್ಲಿ ಇಟ್ಕೊಂಡು ಕೂತಿರ್ತೀನಿ. ಸೊ ಹಾಗಾಗಿ ರೆಡಿ ಆಗಿದ್ನಲ್ಲ ಅಂದ್ಬಿಟ್ಟು ಮಾಡ್ದೆ. ಅಂಡ್ ಮೋರ್ ಓವರ್ ನಾನ್ ಬ್ಯಾಂಗ್ಳೂರ್ ಹೋದ್ಮೇಲೆ ಅಲ್ಲಿ ಅಚ್ಚುನ ಮೀಟ್ ಮಾಡಿ ಸ್ವಲ್ಪ ಮಾತಾಡಿ ಬರೋದಷ್ಟೇ ಇರೋದು. ಶಾಪಿಂಗ್ ಗೀಪಿಂಗ್ ಅಂತ ಏನೂ ಇಲ್ಲ. ಹಾಗಾಗಿ ಸೊ ಸ್ವಲ್ಪ ಲೇಟಾಗೆ ಹೋಗಿ ಬರೋಣ ಅಂತ ಅನ್ಕೊಂಡು ಹೊರಟೆ. ಹಂಗಾಗಿ ಹನ್ನೊಂದು ಗಂಟೆ ಆಗೋಯ್ತು. ಸೊ ಇವಾಗ ನೋಡಿ ಬಸ್ ಹತ್ಕೊಂಡು ಬರ್ತಾ, I mean ಹೋಗ್ತಾ ಇದೀವಿ.
ಐಸ್ ಕ್ರೀಮಾ?
ಲೋಕಲ್.
ಲೋಕಲ್.
ಮತ್ತೆ?
ಇಲ್ವಾ ಡೈರಿ ರಿಚ್?
ಏ, ಅವೆಲ್ಲ ಲೋಕಲ್ ಅಮ್ಮ, ನಂಗೆ ಬೇಡ.
ಹೌದಾ?
ಹಾ.
ನಮ್ ಚಿಂಟುಗೆ ನಾನು ಇವಾಗ ಕುರ್ಕುರೆ ಅದು ಇದು ಹಾಳು ಮೂಳು ಏನು ಕೊಡ್ಸಲ್ಲ ಅಲ್ವಾ, ಹಂಗಾಗಿ ಒಂದೇ ಒಂದು ಜ್ಯೂಸ್ ತಗೊಂಡ ಸಾಕಮ್ಮ ಅಂದ. ಸರಿ ಆಯ್ತು ಅಂತ ಸುಮ್ನಾದೆ. ಹಾಗೆ ಬಸ್ಸು ಸಹ ಹೊರಡ್ತು. ನೋಡಿ ನಮ್ ಚಿಂಟು ಹೇಗ್ ಮಲ್ಕೊಂಡಿದೆ ಪಾಪ ಮಗು ತರ. ಆ, ನೀವೆಲ್ಲ ಹೇಳ್ತೀರಾ ಅವನು ಆರೋಗ್ಯಂಟ್ ಅಂತ. ಅವನು ಆರೋಗ್ಯಂಟ್ ಅಲ್ಲ, ಅವನು ಮಗು ತರಾನೇ ಮಗುನೇ. I just love him, he loves me.
ಆಕ್ಚುಲಿ ನಾವು ಇಳಿಯೋ ಅಂತ ಜಾಗ ಬಂತು ಜಾಲಹಳ್ಳಿ ಕ್ರಾಸು, ಬಟ್ ನಾನು ಇಲ್ಲಿ ಇಳ್ಕೋತಾ ಇಲ್ಲ. ಯಾಕೆ ಅಂದ್ರೆ Achu ಆಲ್ರೆಡಿ ಅವಳು ನಾವು ಎಲ್ಲಿ ಮೀಟ್ ಆಗ್ಬೇಕಂತಿದೀವಲ್ಲ ಅಲ್ಲಿ ಹೋಗಿದ್ದಾಳೆ. ಸೊ ನಾನು ಈಗ ಅಲ್ಲೇ ಹೋಗ್ತಾ ಇದ್ದೀವಿ. ಗೊತ್ತಾಯ್ತಲ್ಲ ನಿಮ್ಗೆ ಎಲ್ಲಿಗೆ ಅಂತ, Orion Mall guys.
Hi, ಮಾಲಿಗೆ ಬಂದ್ರೆ ಒಂಥರ ಲುಕ್ ಚೇಂಜ್ ಆಗೋಗುತ್ತಲ್ಲ.
ನಾನು ಸುಮ್ಮನೆ ಹಾಕೊ ಬಂದೆ, ಯೂಸ್ಲೆಸ್ಸು. ಮಾಲಲ್ಲಿ ಹಾಕೋದು ಯಾರು?
ಅಲ್ಲೇ ಹೋಗೋಣ ಬಾ. ಗೈಸ್, ಫೈನಲಿ ನಾನು ನನ್ನ ಮಗ ಬಂದಿದ್ದೀವಿ Orion Mall.
ಅಮ್ಮ ಬೇಕು.
ಏನು ಲೆಕ್ಕ ಲೆಗೋ ಏನದು?
ಬೇಕು. ಬೇಕು. ಅದು ಆಟ ಸಾಮಾನು.
ನಿನ್ಗೆ ಯಾಕೆ ಆಟ ಸಾಮಾನು? ನೀನು ಚಿಕ್ಕವನಾ?
ನಿನಗೇನ್ ಗೊತ್ತಮ್ಮ, ಬಡಿ ಆಗಡೆ ತಗೋತಾರ ಅವನ್ನೆಲ್ಲ ಇಲ್ಲಿ.
ಹಾ ಹಾ. ಫಸ್ಟ್ ಬಂದ ತಕ್ಷಣ ಗೈಸ್ ಫುಡ್ ಕೋರ್ಟಿಗೆ ಹೋಗ್ತಾ ಇದೀವಿ.
ಆದ್ರೆ ಬೌನ್ಸಿಗೆ ಹೋಗೋಣ, ಆದ್ರೆ bounce
ಹೊಟ್ಟೆ ಹಸಿತಾ ಇದೆ. ಆ no no only eating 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 going.
ಆದ್ರೆ
Guys, ಹೊಟ್ಟೆ ಹಸಿತಾ ಇದೆ. ನಾನು ತಿಂಡಿ ತಿನ್ಕೊ ಬಂದಿಲ್ಲ. ಸೊ ಬನ್ನಿ ಹೋಗೋಣ. ನೋಡು ಎಲ್ಲಿದ್ದಾಳೆ,
ವೈಟ್ ಸ್ಟೆಪ್ ನೋಡು ಅಲ್ಲಿ.
ಎಲ್ಲಿ?
ಅಲ್ಲಿ ಕೈಯ ಮೇಲೆ.
ಹಾ,
ನೀನು ವಿಡಿಯೋ ಎತ್ಕೋತೀಯ ಅಂತ ನನ್ಗೆ ಗೊತ್ತು.
ಹಾಯ್ ಹಾಯ್, ಏನಿದು ಸಾಲಿನ?
ನಿನ್ಗೆ ವೇಟಿಂಗ್. ಸಾಕು.
ಹೇಗಿದೆಯಾ?
ಚೆನ್ನಾಗಿ.
ಮಾತಾಡು. ಫ್ರೆಂಡ್ ಬೇಕು ಫ್ರೆಂಡ್ ಬೇಕು ಅಂತಿದ್ದೆ. ನೋಡಿ ಇಬ್ರು ಹೆಂಗ್ ಇದೇನ್ ಹಿಂಗ್ ಕೂತಿದ್ಯಲ್ಲ. ಅವನವ್ರ ಅಪ್ಪನ್ ತರನೇ ಆಗಿದ್ದಾನೆ.
ಇವನು ನಿನ್ ಥರನೇ ಆಗೋದು.
ಮತ್ತೆ ಅಕ್ಕ
ಕ್ಲಿಕ್ ಮಾಡ್ಕೊಳ್ಳ, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ತಿನ್ ತಿನ್ನೋದು ಆದ್ರೂ
ಶೋ ಹಾ ಏನು ತಿನ್ಲಿಲ್ವಾ?
ಸ್ವಲ್ಪ ಸ್ವಲ್ಪ ತಿಂತಾ ಇದ್ದೀನಿ.
Hey, thank you.
ತಗೋ ಹಬ್ಬದ ತಿಂಡಿ. ಏನ? ಹಾ.
ಪಾಪ Achu ಗೈಸ್, ನಾನ್ ಬರೋಕ್ಕೂ ಮುಂಚೆನೆ ಫುಡ್ ಆರ್ಡರ್ ಮಾಡ್ಕೊಂಡಿದ್ಲು. ಯಾಕೆ ಅಂದ್ರೆ ಅವಳಿಗೆ ಹೊಟ್ಟೆ ಹಸಿತಾ ಇದೆ ಅಂತ. ಆದ್ರೆ ನಾನು ಫೋಟೋ ಕ್ಯಾಪ್ಚರ್ ಮಾಡ್ಕೊಳ್ಳಿ, ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿ ಅನ್ಬಿಟ್ಟು ಅದನ್ನ ಹಾಗೆ ಇಟ್ಕೊಂಡ್ ಕೂತಿದ್ದಾಳೆ ಗೈಸ್. ನಾನು ಒಂದ್ ಬರ್ಗರ್ ತಗೊಂಡೆ. ಆಕ್ಚುಲಿ ನಾನೇನಾದ್ರೂ ಇದೆಲ್ಲ ಇದೆ ಅಂತ ಗೊತ್ತಿದ್ರೆ ಬರ್ಗರ್ನ ಆರ್ಡರ್ ಮಾಡ್ತಾನೆ ಇರ್ಲಿಲ್ಲ. ನಾನು ನನಗೆ ಬರ್ಗರ್ ಆರ್ಡರ್ ಮಾಡ್ಕೊಂಡು ಚಿಂಟುಗೆ ಬೇರೆ ಏನಾದ್ರೂ ಆರ್ಡರ್ ಮಾಡೋಣ ಅನ್ಕೊಂಡು ಹೋದೆ. ಬಟ್ ಅವಳು ನೋಡಿದ್ರೆ ಅವಳು ಆರ್ಡರ್ ಮಾಡ್ಕೊಂಡಿರೋ ಫುಡ್ನು ಸಹ ಹಾಗೆ ಇಟ್ಕೊಂಡು ಕೂತಿದ್ದಾಳೆ. ನಮ್ಗೆ ಅದನ್ನ ಮುಗ್ಸೋ ಅಷ್ಟೊತ್ತಿಗೆನೆ ಸುಸ್ತಾಗೋಯ್ತು. ಹಾಗಾಗಿ ಮತ್ತೆ ಬೇರೆ ಏನೂ ತಗೊಳ್ನಿಲ್ಲ. ಸೊ ಇದ್ರಲ್ಲೇ ಜೈ ಅನ್ಸಿದ್ವು.
ಏ, ಎಲ್ಲ ಬಿದೋಗುತ್ತೆ ಅಮ್ಮ.
ತಿನ್ನು, ಏನಾಗ ಕೇಳೋದೆಲ್ಲ ಬಿಟ್ಬಿಟ್ಟಿದ್ದೀನಿ ಈಗ. ಇದೇನ್ ಚೀಸ್ ಲೇಯರ ಏನಿದು?
ಅದೇ ಅನ್ಸುತ್ತೆ ಪ್ಯಾಕಿಂಗ್.
ಇದು ಎಗ್ಗಿಂದೇನೋ, ಎಗ್.
ಎಗ್ಗ. ಹ್ಮ್
ಎಗ್ ಚಿಕನ್ ಕಮ್ಮಿ.
ನೀನ್ ಮಯೋನೀಸ್ ತಿನ್ನಲ್ಲ ಅಂತ ಹೇಳಿದಲ್ಲ, ಅದೇ
ಅದ್ ಮಯೋನೀಸ್ ಅದು ನಂಗೆ ಬೇಡ.
ಇಲ್ಲ ಇಲ್ಲ, ಮಯೋನೀಸ್ ಅಲ್ಲ, ಎಗ್ ಬೈಟ್ ಅಷ್ಟೇ. ಎಲ್ಲ ಬೀಳುತ್ತೆ ಈಗ.
ರೆಗ್ಯುಲರ್ ಮಾಡ್ಬೇಕಿತ್ತು ನೀನು. ಜಿಂಗರು ಬಂಗಾರ ನೋಡ್ ನೋಡು.
ಇಷ್ಟ್ರಲ್ಲೇ ನಮ್ ಊಟ ಮುಗ್ಸಿದ್ವು. ಸೊ ಈಗ ಎಲ್ರು ಏನ್ ಮಾಡೋದು, ಎಲ್ಲಿಗ್ ಹೋಗೋದು ಅಂತ ಯೋಚನೆ ಮಾಡ್ತಾ ಇದೀವಿ.
ನಡ್ಕೊಂಡ್ ಬರೋದು.
ಇಲ್ಲೇನಾ? ಹಾ, ನಾ ಮೇಲ್ಗಡೆ
ಹಾ.
ಮತ್ತೆ ಈ ಸತಿ ಮಾಡ್ಬೇಡಿ.
ಏನ್ ಮಾಡೋಣ? ಅಚ್ಚುಗೆ ಏನ್ ಇಷ್ಟ, ಏನ್ ಕತೆ ಎಲ್ಲ ಕೇಳ್ಕೊಂಡೊಂದು. ಗೈಸ್, ಯಾರಿಗೂ ಏನು ತಗೊಳ್ಳೋದು ಏನೂ ಇಲ್ಲ, ಆದ್ರೂ ಸುತ್ತಬೇಕು, ಸುತ್ತುತ್ತಾ ಇದೆ. ಇಬ್ರಿಗೂ ಮನೆ ಮಠ ಇಲ್ಲ.
ಹಾ, ಏನಿಲ್ಲ ಅಂತ.
ಮನೆ ಮಠ
ಮನೆ
ಈ ಊರಲ್ಲಿ ಸ್ವಂತ ಮನೆ.
ಹೋಗೋದ್ ಬೇಡ. ಇದನ್ನೆಲ್ಲ ಇಟ್ಕೊಂಡು ಹೋಗ್ಬೋದ?
ಗೈಸ್ ನೋಡಿ, Achu ಹೆಂಗ್ ಮುಖ ಮಾಡ್ಕೋತಾಳೆ, ಏನಿದು ಅಂತ. ಚೆನ್ನಾಗಿದೆ ಕಲೆಕ್ಷನ್ಸ್.
ಬೇರೆ ಏನು?
ಬೇರೆಲ್ಲಾದ್ರೂ ಹೋಗೋಣ.
ಇದು ಚೆನ್ನಾಗಿದೆ ಟಾಪ್. ನಾನು ಸಣ್ಣ ಇದ್ದಿದ್ರೆ ಇವೆಲ್ಲ ನನ್ನ ಮೈ ಮೇಲೆ ಇರ್ತಾ ಇತ್ತು.
ಏನಿದು ಈ ಇದು ಮಟನ್ದು.
ಕರುಳು
ಹ್ಮ್
ಈಗೆಲ್ಲ ಇದಲ್ವಾ, ಏನಂತ ಹೇಳ್ತಾರಲ್ಲ.
ಅಲ್ಲ, ಇದು ಮಟನ್ದು ಪೀಲ್ ಆಫ್ ಮಾಡ್ಕೊಂಡು ಡ್ರೆಸ್ ಹಾಕೊಂಡಿರೋ ತರ ಇದಾವೆ.
ನಿಂಗೂ ಏನು ಬೇಡ ನಡಿ.
ಇದ್ರಲ್ಲಿ
ಗೈಸ್, ನಮ್ಮ ಚಿಂಟು ಏರ್ಪಾಡ್ ಪ್ರೋ ಮ್ಯಾಕ್ಸ್ ನೋಡಬೇಕಂತೆ, ಅದಕ್ಕೆ ಕರ್ಕೊಂಡು ಬಂದಿದ್ದಾನೆ. ನೋಡೋಣ ಬನ್ನಿ, ಏನೇನಿದೆ, ಎಷ್ಟಿದೆ ಪ್ರೈಸು, ಹೇಗಿದೆ, ಫಿಟ್ಟಿಂಗ್ಸ್ ಎಲ್ಲ ಸರಿಗಿರುತ್ತಾ ಇಲ್ವಾ ಅಂತ. ಓಕೆ ನೋಡಿ ಗೈಸ್, ನಮ್ಮ ಚಿಂಟುಗೆ ಬೇಕಾಗಿರೋದು ಇದೇ ಏರ್ಪಾಡ್ ಪ್ರೋ ಮ್ಯಾಕ್ಸ್. ಅವನ ಬರ್ಡೇಗೆ ಈ ಸಲ ಇದು ಬೇಕಂತೆ. ಗೈಸ್, ಇದ್ರ ಪ್ರೈಸ್ ಬಂದು ಎಷ್ಟು ಗೊತ್ತಾ? ತುಂಬ ಕಮ್ಮಿ ಗೈಸ್, ಐವತ್ತೊಂಬತ್ತೋ ಅರವತ್ತೊಂಬತ್ತೋ ಸಾವಿರ ಇರಬೇಕನ್ಸುತ್ತೆ. ಕಿಡ್ಸ್ ಇಲ್ವಾ? ಇದು ಸೈಜ್ ಫಿಟ್ಟಿಂಗ್ ಮಾಡ್ಬೋದಾ? ಲೂಸ್ ಇದೆ. ನಾನು ಸಹ ಒಂದು ಟ್ರೈ ಮಾಡೋಣ ಅಂತ ಹಾಕ್ಕೊಂಡೆ, ಬಟ್ ನಂಗೆ ಅದು ತುಂಬ ಲೂಸ್ ಫೀಲ್ ಆಗ್ತಾ ಇತ್ತು. ಫಿಟ್ಟಿಂಗ್ ವೈಸ್ ನನಗೇನು ಅಷ್ಟು ಕಂಫರ್ಟ್ ಅನ್ನಿಸ್ತಿಲ್ಲ. ಆ್ಯಂಡ್ ಮೋರ್ ಓವರ್ ನನಗೆ ನಮ್ಮ ರೆಗ್ಯುಲರ್ ಏರ್ಪಾಡ್ಸೇ ಚಂದ ಅನಿಸುತ್ತೆ. ನನಗೆ ಇದು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು, ಅಷ್ಟೊಂದು ವರ್ತ್ ಟೇಕಿಂಗ್ ಅಲ್ಲ ಅಂತ ಅನ್ನಿಸ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಅಲ್ಲಿಂದ ಮುಗಿಸ್ಕೊಂಡು ಅದನ್ನು ನೋಡಿಕೊಂಡು, I mean ಮುಗಿಸ್ಕೊಂಡು ಅಂದರೆ ತಗೊಂಡು ಅಲ್ಲ, ಜಸ್ಟ್ ನೋಡಿಕೊಂಡು ವಿಂಡೋ ಶಾಪಿಂಗ್ ಮಾಡಿಕೊಂಡು ನಾವು ಕಾಸ್ಮೆಟಿಕ್ಸ್ ಸೆಗ್ಮೆಂಟಿಗೆ ಬಂದವು. ನಮ್ಮ ಚಿಂಟುಗೆ ಏನದು ಮಾಯ್ಶ್ಚರೈಸರು, ಸನ್ಸ್ಕ್ರೀನ್ ಲೋಷನ್ನು ಎಲ್ಲ ಬೇಕಂತೆ, ಸೊ ತಗೊಳ್ಳೋಣ ಅಂತ ಬಂದಿದ್ದೀವಿ. ಗೈಸ್, ನಮ್ಮಪ್ಪಗೆ ಜಾಕೆಟ್ ನೋಡೋಣ ಅಂದ್ಬಿಟ್ಟು ಡೆಕತ್ಲನಿಗೆ ಬಂದಿದ್ದೀನಿ. ಸೊ ಅಟ್ಲೀಸ್ಟ್ ಈ ಸಲ ಸಿಕ್ಕಿದ್ರೆ ತಗೊಂಡು ಹೋಗೋಣ ಬನ್ನಿ. Achu ಒಂದು ನೋಡಿದಾಳೆ, ಅವಳಷ್ಟು ಉದ್ದಕ್ಕೂ ಇದೆ. ಸೊ ಫೈನಲಿ ಸೈಜ್ ಆಲ್ಸೋ ನಮಗೆ ಸಿಕ್ಕಿದೆ. ಟೂ ಎಕ್ಸ್ ಎಲ್ ಎಲ್ಲ ನೋಡಿದ್ವಲ್ಲ, ಎಸ್ ಟೂ ಎಕ್ಸ್ ಎಲ್ ಇದು ತಗೊಳ್ಳೋಣ ಅಲ್ಲ? ಡನ್, ಚಲೋ. ಚೆನ್ನಾಗಿದಲ್ಲ, ಬೇಡ.
ಇದೆಲ್ಲ ಬರೀ ಎಲ್ಲ ಬೇರೆ ಬೇರೆ.
ಇದಿದೆಯಲ್ಲ ನಿಂದ ಕೂಲ್ ಬಾಗ್?
ಅದು ಗ್ಲಾಸ್ ಯಾವ ನಡ್ಕೋತೇವೆ.
ಏನಿಲ್ಲ ತಗೋ, ಇಲ್ಲೇ ಕುಡಿದ್ಬಿಟ್ಟು ಹೋಗೋದು, ಡಸ್ಟ್ಬಿನ್ಗೆ ಹಾಕ್ಬಿಟ್ಟು.
ಏ ಬೇಡ ಅಮ್ಮ ಗ್ಲಾಸ್, ನಂಗ್ ಬೇಡ ಗ್ಲಾಸ್.
ಏ ತಗೊಳ್ಳೋ, ಇಲ್ಲಿ ಯಾವ್ದೋ ಕೊಂಬುಚ ಇದೆ ನೋಡು,
ಏನು?
ಏನು?
ಅದೇನೇ ಇದು ಚೆನ್ನಾಗಿರುತ್ತೆ ಇದು.
ಯಾವ್ದು ಕೊಂಬುಚ?
ಎಲ್ಲಿ ಕೊಂಬುಚ?
ಯಾವ್ದು ಇದು?
ಹಾ
ಚೆನ್ನಾಗಿರುತ್ತಾ?
ಅದ್ರದ್ದು
ಚೆನ್ನಾಗಿರುತ್ತಾ?
ಹ್ಮ್.
ಜಿಂಜರ್ ನಂಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಏನನ್ನೋದು?
ಆಯ್ತು, ನಿಂಗೆ ಪೆಪ್ಸಿ, ಕೋಕೋ ಕೋಲಾ ಯಾವ್ದಾರ ತಗೋ ನೀನು. ಸ್ಪ್ರೈಟ್. ಇದು ನೋಡು, ಇದು ಬೇಸಿಲ್ ಸೀಡ್.
ಯಾವ್ದಿದು?
ಕೊಂಬೂಚ.
ಕಂಬುಚ ಕಂಬುಚನ ತಗೊಂಡು ಟೇಸ್ಟ್ ಮಾಡ್ಲಾ? ಏನಮ್ಮ?
ಹ್ಮ್. ತಗೋ ಯಾವ್ದಾದ್ರು.
ಕಂಬೂಚನ ತಗೊಂಡು ಕಂಬೂಚನ ಟೇಸ್ಟ್ ಮಾಡ್ಲಾ?
ತಗೋ.
ಯಾವ ಫ್ಲೇವರ್ ತಗೊಂಡ್ಲಿ?
ಕಾಸ್ಮೆಟಿಕ್ಸ್ ತಗೊಂಡಾಯ್ತು, ಬಟ್ಟೆ ತಗೊಂಡಾಯ್ತು. ಇವಾಗ ಫೈನಲ್ ಆಗಿ ಏನಾದರೂ ಹೋಗುವಾಗ ಸ್ವಲ್ಪ ಕೂಲ್ ಡ್ರಿಂಕ್ಸು, ಐಸ್ ಕ್ರೀಮು ತಿನ್ಕೊಂಡು ಕುಡ್ಕೊಂಡು ಹೋಗೋಣ ಅಂದ್ಕೊಂಡು ಅಲ್ಲೇ ಫುಡ್ ಬಜಾರೋ ಫುಡ್ಕೋ ಏನೋ ಇತ್ತು ಗೈಸ್, ಅಲ್ಲಿಗೆ ಬಂದಿದ್ದೀವಿ. ಫ್ರೆಶ್ ಫುಡ್ ಅನಿಸುತ್ತೆ, ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಬೇರೆ ಬೇರೆ ಕೈಂಡ್ ಆಫ್ ಇದೆ. ಕೂಲ್ ಬರ್ಗ್ ಅದು ಗೊತ್ತು, ಅದು ಬಿಟ್ಟರೆ ಮತ್ತಿನ್ಯಾವುದು ಅಷ್ಟು ಗೊತ್ತಿಲ್ಲ. ಜಿಮ್ಮಿ ಕಾಕ್ಟೈಲ್ ಅಂತೆ, ಅದಂತೆ ಇದಂತೆ, ಏನೇನೋ ಕೊಂಬಾಚಿ ಅಂತೆ, ಏನೇನೋ ಇದೆ. ಸೊ ನೋಡ್ತಾ ಇದ್ದೀವಿ ಯಾವ್ದು ತಗೋಬೇಕು ಯಾವ್ದು ತಗೋಬಾರ್ದು ಅಂತ. ಎಷ್ಟೊತ್ತು ತಿಂತೀಯ? ಕೊಡ್ಸಿರೋದೊಂದು ಐಸ್ ಕ್ರೀಮ್ನ.
ಇರು ಇರು ಇರು, ಒಂದು ತೋರಿಸ್ತೀನಿ ಇರು.
ಚಾಕ್ಲೇಟಾ? ಮೂಗ
ನನ್ ಟಚ್ ಆಗುತ್ತೆ ಗೊತ್ತಿಲ್ವಾ?
ತೋರ್ಸು ಹಂಗೆ. ಗೈಸ್, ಏನೋ ಒಂದು ನೋಡಿ ಮಾಡ್ತಾವಳೆ ಯಪ್ಪ. ನಾಲ್ಗೆ ಉದ್ದ ಆಗಿದೆ, ಮಾತು ಜಾಸ್ತಿ ಕಲ್ತಿದ್ಯಾ ಅಂತ. ಫೈನಲಿ ಹೊರಡೋ ಸಮಯ ಬಂತು. It's time to leave ನಾವ್. ಏನದು ಡಿಪಾರ್ಚರ್ ಟೈಮ್, ಬೀಳ್ಕೊಡುಗೆ ಟೈಮ್. ಸೊ ಈಗ ಟೈಮ್ ಬಂದು ಐದೂವರೆ, ಹಾಗಾಗಿ ಹೊರಟು ಬಿಡೋಣ. ಆಮೇಲೆ ಬಸ್ ಸಿಗಲ್ಲ, ಮತ್ತು Orion Mall ಹತ್ರ ಅಷ್ಟು ಸ್ಟಾಪ್ಗಳು ಕೊಡ್ತಾರೋ ಇಲ್ಲೋ ಅಂತ ಗೊತ್ತಿಲ್ಲ. ಹಾಗಾಗಿ ಬೇಗನೆ ಸ್ವಲ್ಪ ಬೆಳಕಿದ್ದಾಗೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಬಾಯ್ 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 ಬಾಯ್. ಅದೇ
ಅಯ್ಯೋ, ಎಲ್ಲಿ ಹೋಗೋದು?
ಎಲ್ಲಿ ಹೋಗ್ತೀಯಾ?
ಆ ಕಡೆ ಇದೆ.
ಆ ಕಡೆ ಇದೆ ಲಿಫ್ಟ್. ಇಲ್ಲೇ ಇದೆಯಲ್ಲ ಲಿಫ್ಟ್.
ಇಲ್ಲಿ
ಇಲ್ಲಿ.
ಕೆಳಗಡೆ ಹೋಗ್ಬೇಕು.
ಹಾ.
ಏ, ಅದರೆಲ್ಲ ಹೋಗ್ತೀನಿ ಅಲ್ಲಿಂದ.
ಹಾ ಸರಿ, ಬಾಯ್
ಕಾಲ್ ಮಾಡು.
ಬಾಯ್.
ಗೈಸ್, ಮನೆಗೆ ಬಂದು ತಲುಪಿದ್ವು. ಈಗ ಟೈಮ್ ಬಂದು ಒಂಬತ್ತುವರೆ. ಏನ್ ತಂದಿದ್ದೀವಿ ಬನ್ನಿ ತೋರ್ಸೋಣ ಮನೆಯವ್ರಿಗೆ ಎಲ್ಲರಿಗೂ.
ಮಕ್ಕಳು ಸಾಯ್ತಾರೆ ಮೊದಲೇ.
ಸಾಯೋರು ಸಾಯ್ತಾನೆ ಇರ್ತಾರೆ, ಬದುಕೋರು ಬದುಕ್ತಾನೆ ಇರ್ತಾರೆ, ನಾವು ಅವ್ರ ಹೊಟ್ಟೆ ಉರಿಸ್ತಾನೆ ಇರ್ತೀವಿ ಅಲ್ವಾ ಗೈಸ್? ನಮ್ಮಂಗೆ ಗೊತ್ತೇ ಆಗಲ್ಲ ಇದು.
ನಿಂಗೆ ಅಪಾಚಿ ಜಾಕೆಟು.
ಏನು
ನಮ್ಮಪ್ಪಗೆ ಜಾಕೆಟು.
ಈ ಕಲರ್ ಡಾರ್ಕ್ ಕಲರ್,
ಡಾರ್ಕೋ ಲೈಟೋ ಸೈಜ್ ಮ್ಯಾಟರ್.
ಒಂದು ಕಲರ್ ಬೇರೆ ತರೋದಲ್ವಾ?
ನಿನಗೆ ಸೈಜ್ ತಾನೇ ಬೇಕಾಗಿರೋ ಎಲ್ಲ.
ನೋಡಿ ಗೈಸ್, ನಮ್ಮ ಅಪ್ಪಂಗೆ ಕಷ್ಟಪಟ್ಟು ಜಾಕೆಟ್ ಹುಡುಕ್ಬಿಟ್ಟಿದ್ದೀನಿ.
Two X L.
ಅದು ಅಪಾಚಿ ಒಳ
ಇದು two in one benefit.
sweater Sweater ಜಾಕೆಟ್.
Sweater ಇದೆ, ನೀವು ಬೇಕಂದ್ರೆ ಸ್ವೆಟರ್ ರಿಮೂವ್ ಮಾಡಿ ಬರೀ ಜಾಕೆಟ್ ಹಾಕ್ಕೋಬಹುದು, ಇಲ್ಲ ಅಂದರೆ ಜಾಕೆಟ್ ಸ್ವೆಟರ್ ಸಮೇತ ಮಳೆಗಾಲ ಇದ್ದು ಚಳಿ ಇದ್ದರೆ ಎರಡೂ ಯೂಸ್ ಮಾಡ್ಬೋದು, ಇಲ್ಲ ಬರೀ ಸ್ವೆಟರ್ ಯೂಸ್ ಮಾಡ್ಬೋದು.
ಎಲ್ಲಿ ಹಿಂಗೆ ಹಿಂಗೈತಲ್ಲ, ಜಸ್ಟ್ ಹಿಂಗೆ ತೆಕ್ಕೊಳ್ಳಿ.
ಆಪ್ಷನ್ ಇದೆ, ರಿಮೂವಬಲ್ ಆಪ್ಷನ್. ಅದೇನು ಬೇಡ ಅಪ್ಪಾಜಿಗೆ, ಎರಡೂ ಬೇಕಾಗತ್ತೆ, ಬೆಳಗ್ಗೆ ಹೊತ್ತು ಹೋಗುತ್ತಲ್ಲ.
ಇದು ಬರೀ ಜಾಕೆಟ್. ಹಂಗಲ್ಲ ಹೇಳ್ದೆ.
ಹೆಂಗೆ ಹಾಕೊಂಡು ನೋಡಿ.
ನಿಮ್ಮ ಅಪ್ಪಂಗೆ ಎಲ್ಲರೂ ಒಳ್ಳೆ ಬಿಬ್ಬಟ್ಟು ಆಯ್ತವೆ, ಟೈಟ್ ಆಯ್ತವೆ ಎಲ್ಲ ಶರ್ಟು.
ಏಕೆ ಈಗೆಲ್ಲ ತಂದಿದ್ದೀನಲ್ಲ ಹುಡಿಕೊಂಡು ಎಷ್ಟು ದಿನದಿಂದ ನಮ್ಮಪ್ಪಂಗೆ ಕೊಡಿಸ್ಬೇಕು, ನಮ್ಮಪ್ಪಂಗೆ ಕೊಡಿಸ್ಬೇಕು.
ಕೊಡ್ಸು ಕೊಡ್ಸು.
ನಮ್ಮಮ್ಮಂಗೆ ನಮ್ಮಪ್ಪ ಪಾಪ ಚಳೀಲಿ ಹೋಗ್ತಾರೆ ಅಂತ ಫೀಲಿಂಗ್ ಇರ್ತಾ ಇತ್ತು.
ಹ್ಞೂ ಅಯ್ಯೋ,
ಕರೆಕ್ಟಾಗಿ ಆಯ್ತದೆ.
ಹೆಂಗೆ?
ಹ್ಞೂ ಎರಡೂ ಸ್ವೆಟ್ರು ಆಯ್ತದೆ.
ಏ ಮೇಲೆ ಇಲ್ವಾ, ತಲೆಗಿಲ್ವಾ?
ಹ್ಮ್ ಇದೆ, ಹ್ಯಾಟು ಇದೆ.
ಆ ಕಡೆ
ಅದು ಬೇರೆ.
ಈ ಕಡೆ ಬರಪ್ಪಾಜಿ, ಇಲ್ಲಿ ಅಲ್ಲಿ ಬೈಲ್ಕ್ ಟ್ಯೂಬ್ ಲೈಟ್.
ಅಯ್ಯೋ ಶಿವ, ಹ್ಞೂ ತಗೊಂಡು
ಆ ಕಡೆ ಚೆನ್ನಾಗಿ
ಅಂತನೂ ಇಲ್ಲ.
ಹೆಂಗಮ್ಮ ನಿನ್ನ ಹಸ್ಬೆಂಡ್ಗೆ ನೋಡು, ನಿನ್ನ ನೈಟಿ ಕಲರೇ ತಂದಿದ್ದೀನಿ.
ಚೆನ್ನಾಗಿದೆ. ಹ್ಞೂ
ನಮ್ಮ ಅಮ್ಮಂಗೆ ಖುಷಿ ಆಗೋಯ್ತು.
ನಾನು ಏನು ಅಯ್ಯೋ, ನಾನು ಸುಮ್ಮನೆ ಯಾಕೋ ನೀನು ದುಡ್ಡು ಖರ್ಚು ಮಾಡ್ಕೊಂಡು ನೀನು.
ಅಯ್ಯೋ, ದುಡ್ಡು ಇವತ್ತು ಬರುತ್ತೆ ಭಾಗ್ಯಲಕ್ಷ್ಮಿ, ನಾಳೆ ಹೋಗುತ್ತೆ.
ಹ್ಞೂ
ನಮಗೆ ಬೇಕಾಗಿರೋದು ಸಿಕ್ಕಿದಾಗ ತಗೋಬಿಡ್ಬೇಕು. ಏನು ಬೇಕಾ ಬಜ್ಜಿ?
ಇದೇನೊಂದು
ಸರಿ ನೋಡ್ತೀರಾ?
ಇಲ್ಲಿ ಹಾಂ
ಇದೊಂದು ಮೂರ್ನಾಲ್ಕು ವರ್ಷ ಆರಾಮಾಗಿರ್ತದೆ.
ಕೊಡಿ ಕೊಡಿ.
ಮೂರ್ನಾಲ್ಕಲ್ಲ, ನಾನು ಹೋದ್ಸಲ ತಂದ್ಕೊಟ್ಟಿದ್ದೆ, ಅದು ಹನ್ನೆರಡು ವರ್ಷ ಆಗಿದೆ. ಇದು ಫುಲ್ ಸಾಯೋ ತನಕ
ಸತ್ರು
ಸಖತ್ತಾಗಿದೆ ನೋಡಿ.
ಸತ್ರು.
ಚಳಿ.
ಇವಾಗೆಲ್ಲ ಜುಬ್ಬ ಇದ್ದಂಗೆ ಚೆನ್ನಾಗೈತೆ.
ಹ್ಮ್ ಚಳಿ ಇಲ್ಲ, ಚಳಿನೂ ಇಲ್ಲ ಮಳೆನೂ ಇಲ್ಲ, ಹಾಕೊಂಡು ಹೋಯ್ತಾ ಇರೋದೆ.
ಇಲ್ಲ. ಎಷ್ಟಿದು?
ಒಂದೆರಡು ಯಾವ ಪ್ರೆಸೆಂಟೇಶನ್ಗೆ ರೇಟ್ ಕೇಳಬಾರ್ದು.
ಗೈಸ್, ನಮ್ಮ ಅಪ್ಪಂಗೆ
ಅಮ್ಮಮ್ಮ ಕೇಳ್ಬಿಟ್ರೆ ಹಾರ್ಟ್ ಅಟ್ಯಾಕ್ ಆಯ್ತದ ಒಂಚೂರು.
ಚಿನ್ನ ಕಡಿಮೆ ಮಾಡೋದು.
two X L size,
ನೋಡು.
ಹೋಗಕ್ಕೆ ಕಡಿಮೆ.
ಡಿಸ್ಕೌಂಟ್ ಎಲ್ಲ ಏನೂ ಇಲ್ಲ.
ಅಯ್ಯೋ,
ನೆಟ್ ಪ್ರೈಸು ಎಲ್ಲೋ ಐತೆ ಪ್ರೈಸು. ಹಾಂ, ಇಲ್ಲಿ ಐದು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ.
ಕಡಿಮೆ ಮಾಡೋ. ಐದು ಸಾವಿರ ಅಂತ ನಾನು.
ಇಲ್ಲ, ಹಾಗಾದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರಬೇಕೇನೋ.
ನೀನು ತಂದು ತೋರಿಸೋ.
ಹೆಂಗೈತಪ್ಪಾಜಿ, ಖುಷಿನಾ?
ಫೈನ್. ಓ, ಖುಷಿಯಾಗ.
ನೆಕ್ಸ್ಟ್ ತೆಗಿಯೋಣ.
ಹಾಂ, ಇದು ನನಗೆ ಅದು ಜರ್ನಿ ಮಾಡೋಕೆ ಹಾಕ್ಕೊಳಕ್ಕೆ.
ಶರ್ಟು ಬಿಡು.
ಜಿಪ್ಪು ಗಿಪ್ಪು ಎಲ್ಲ ಇದೆ.
ಏನೈತೆ ಇದು ಕಾಣ್ತೈತೆ
ಜಿಪ್ ಐತೆ ಮೇಯ್ನಾಗಿ.
ಇದು ಇದು ಫೈನ್.
ಕೊಡೋ ಇಲ್ಲಿ, ನಂಗೈತೆ ನೋಡ್ತೀನಿ.
ಹ್ಮ್ ತಗೋ.
ಏ, ನಿನ್ಗೆ ಯಾಕೆ?
ಸುಮ್ಮನೆ ನೋಡ್ತೀನಿ, ಸುಮ್ಮನೆ ಅದು ಯಾಕೆ ಹಿಂಗೆ ಆಡ್ತೀನಿ, ನಾನು ತಗೋತೀನಿ. ಚೆನ್ನಾಗಿದೆ,
ನೀವು ವಾಕಿಂಗಿಗೆ ಸ್ವೆಟ್ರ್ ಹಾಕೊಂಡು ಹೋಯ್ತೀರಾ?
ಚೆನ್ನಾಗಿದೆ.
ಹ್ಞೂ.
ಹ್ಞೂ
ನೆಕ್ಸ್ಟ್ ಇನ್ನು ಇನ್ನೂ ದೊಡ್ಡ ಸೈಜ್ ಬೇಕೇನೋ, ಹಾಕೊಳ್ಳಿ ನೋಡೋಣ. ಅದೇನು ಇಂಜೋಗಲ್ಲ.
ದೊಡ್ಡ ಅವಳಿಗೂ ಟೂ ಎಕ್ಸ್ ಎಲ್ಲೇ ಬೇಕು.
ಇದು ಬರೀ ಎಕ್ಸೆಲ್, ಟೂ ಎಕ್ಸೆಲ್ ಇತ್ತು ಅಲ್ಲಿ. ಇದರಲ್ಲೂ ಜಿಪ್ ಐತೆ, ನಮ್ಮಮ್ಮ ಮೊಬೈಲ್ ಇಟ್ಕೋಬೋದು ಜಿಪ್ಪಿಗೆ. ನೆಕ್ಸ್ಟ್ ಯಾವಾಗಾರು ಹೋದಾಗ ತಂದು ಕೊಡ್ತೀನಿ ಸುಮ್ಮನೆ. ಇದು ಟೈಟ್.
ಹ್ಞೂ ಸರಿ.
ಚೂರು ಆಯ್ತದ ಇದು.
ಹ್ಞೂ, ಇದೆಲ್ಲ ಹಾಕು.
ಅವಳೇ ಸಣ್ಣ ಬೇಕು ಅಂತ, ಎಷ್ಟು ಸಣ್ಣ ಬೇಕು ಅಂತ ನೀನು?
ಹೆಂಗೆ
ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ನೆಕ್ಸ್ಟ್ ತೆಗಿಯೋಣ.
ಗೈಸ್, ಇಷ್ಟೇ ತಗೊಬಂದಿದ್ದು. ಇನ್ನು ಕಾಸ್ಮೆಟಿಕ್ಸ್,
ಇದು ನಮ್ಮ ಅಮ್ಮನೇ ತಗೊಂಡಿರೋದು ನಮ್ಮ ಅಮ್ಮಂಗೆ ಅಂತ.
ಆಯಿತು, ತಗೊಳ್ಳಿ ಕಣಪ್ಪ.
ಮಾಯ್ಶ್ಚರೈಸರು ಎಲ್ಲರೂ ಸೆಟಾಫಿಲ್ ಸೆಟಾಫಿಲ್ ಚೆನ್ನಾಗಿರುತ್ತೆ ಅಂತ ಇದ್ರು.
ಹ್ಞೂ ಹ್ಞೂ
ಅದಕ್ಕೆ ನಾನು ಈ ಸೆಟಾಫಿಲ್ನ ಹಾಕೇ ಬಿಡೋಣ ಅಂದ್ಬಿಟ್ಟು ತಗೊಬಂದೆ.
ಇದು ಫ್ರೀಯಾಗಿ ಸಿಕ್ತು.
ಏನು?
ಇದು
ಇದು ನಮಗೆ ಬಿಡಲಿಲ್ಲ ಅಲ್ಲಿ ಅಪ್ಪ.
ಹಿಂಸೆ ಕೊಟ್ಬಿಟ್ರು.
ನಮ್ಮ ಏನೋ ಇದೊಂದು ಟ್ರೈ ಮಾಡಿ ಅಂತ ಕೊಟ್ಟರು, ಲಾ ಶೀಲ್ಡ್ ಅಂತ.
ಏನಕ್ಕೆ?
ಅದೇನೋ ಮಾಯ್ಶ್ಚರೈಸರ್ ಇರಬೇಕು.
ಇದೊಂದು ಸನ್ಸ್ಕ್ರೀನ್.
ಇದು ಚಿಂಟುಗೆ ಸನ್ಸ್ಕ್ರೀನ್ ಲೋಷನು,
ಆಯಿತು, ಮಜಾ.
ಇದೊಂದು ನಾನು ಕೇಳ್ತಿದ್ನಲ್ಲ ಮಾಯಶ್ಚರೈಸರು.
ಮಾಯ್ಶ್ಚರೈಸರ್
ಇದು
ಅದು ತಗೊಂಡಾದ್ಮೇಲೆ ಇದು ಯಾಕೆ ಬೇಕು?
ಇದು ಮತ್ತೆ
ಎರಡು ಹಾಕೋಬೇಕು. ಅದು ತಿಕ್ಕೆ.
ಅದು ತಿಕ್ಕ.
ಅದು ತಿಕ್ಕೆ.
ಏ, ಉಜ್ಕೋಕ ನಾನು.
ಇದು ಇದರಲ್ಲೂ ಸನ್ಸ್ಕ್ರೀನ್ ತರದಿರ್ತದೆ, ಪ್ರೊಟೆಕ್ಷನ್.
ಹ್ಞೂ ಹ್ಞೂ
ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದು.
ನಂದು ಬರೀ ಎರಡೇ ಐಟಮು, ಮಿಕ್ಕಿದೆಲ್ಲ ನಮ್ಮ ಅಮ್ಮನವೇ.
ಆಯ್ತು
ನಂದಲ್ಲ, ನಿಮ್ಮಪ್ಪಂದ, ನಿಮ್ಮ ಅಪ್ಪಾಜಿದು.
ಹಾ,
ಹಾಕು ಹಾಕು ಒಂದು ಅರಳುಕ್ ಹಾಕಿ
ಆಯ್ತು.
ಇದೆಲ್ಲ ನಾನು ಹೇಳ್ತೇನೆ.
ಇದು ಅಪ್ಪಾಜಿದು ಇಡು. ಎಷ್ಟು ಚೆನ್ನಾಗಿದೆ,
ಕೊಡಿ, ನಾನೇ ಕಂಡು
ಏನ್
ನಿಮಗೂ ಆಗುತ್ತೆ.
ಚಳಿ ನಾನು ಹಾಕೋಬೋದು. ಅಯ್ಯೋ, ನಂಗೆ ಎತ್ತಕ್ಕಾಗತ್ತವ ಇದು? ಅಯ್ಯೋ ಅಪ್ಪ, ಆಗಲ್ಲ.
ಹ್ಞೂ
ಜಾಸ್ತಿ ಕೊಡ್ತೀನಮ್ಮ.
ಆ ಸ್ವೆಟ್ರ್ ಬೇಕಾದ್ರೆ ಬಿಚ್ಚಾಕ್ಬೋದು, ಬೇಡ ಅಂದರೆ.
ಬಿಚ್ಚಾಕೋದಾ ಹಿಂಗೆ?
ಹಾಂ, ಜಿಪ್ ಇದೆ.
ಹ್ಞೂ ಹ್ಞೂ ಸ್ವೆಟ್ರ್ ಬಿಚ್ಚಾಕಿದ್ರೆ ಸರಿ, ಬೇಕಾದಾಗ ಹಾಕೊಂಡು.
ಹ್ಞೂ ಏ ಸ್ವೆಟ್ರು ಬೇಕಲ್ಲಮ್ಮ, ಚಳಿಲಿ ಹೋಗುತ್ತಲ್ಲಮ್ಮ. ಅಪ್ಪಾಜಿಗೆ ಏನಿಲ್ಲ, ಬೇಕಾಗಿರೋದು ಊರಿಗೆ ತಾನೇ.
ಹ್ಞೂ, ಅದೇ ತುಂಬ ತೂಕ.
ಇಷ್ಟ ಆಯ್ತಾ? ಎಲ್ಲಿ ಬಿಲ್ಲು ತೋರಿಸ್ಬಿಡೋಣ.
ಇನ್ನೇನು ತಂದಿದೆ?
ಏನಿಲ್ಲ, ಇಷ್ಟೇ ಬಿಲ್ಗಳು.
ಹಾಂ, ಮಾಡ್ಬೇಕು.
ಬೆಲ್ಲು ಬೆಲ್ಲು ಡೆಕತ್ಲನ್. ಗೈಸ್, ಟೋಟಲ್ ನಾನು ಪೇ ಮಾಡಿರೋದು ಇಲ್ಲಿ ಐದು ಸಾವಿರದ ನಾನ್ನೂರ ಹನ್ನೊಂದು ರೂಪಾಯಿ.
ಇದೆಷ್ಟು ನಿಂದು?
ಹ್ಞೂ
ನಿಂದೆಷ್ಟು?
ಅದು ಎಂಟುನೂರು ರೂಪಾಯಿ,
ಚೆನ್ನಾಗಿದೆ.
ಏಯ್ಟ್ ಹಂಡ್ರೆಡ್ ರುಪೀಸ್.
ಹ್ಞೂ
ಇದಕ್ಕೆ ಡಿಸ್ಕೌಂಟ್ ಇದೆ, ಸಾವಿರದ ನೂರ ತೊಂಬತ್ತೊಂಬತ್ತು ಡಿಸ್ಕೌಂಟ್ ಇದೆ ಇದಕ್ಕೂ.
ಹ್ಞೂ ಇಡಪ್ಪ ಜಾಸ್ತಿ.
ಸೊ ಇಷ್ಟೇ ಗೈಸ್. ಕ್ರೀಮ್ಗಳು, ಕ್ರೀಮಿಗೂ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇತ್ತು. ಕ್ರೀಮ್ ಬಂದು ಸೆಟಾಫಿಲ್ ಬಂದು ಸಾವಿರದ ಇನ್ನೂರ ಐವತ್ತೊಂಬತ್ತು, ಸಾವಿರದ ಇನ್ನೂರ ಐವತ್ತೊಂಬತ್ತು, ಒಂಬೈನೂರ ಐವತ್ತು ಬಿದ್ದಿದೆ.
ಅಷ್ಟು ಅಷ್ಟೊಂದು ದುಡ್ಡು ಕೊಟ್ಟಿಲ್ಲ.
ಕ್ರೀಮು ನಾನ್ನೂರ ಇಪ್ಪತ್ತೈದು ಒಂದು ಮಾಯ್ಶ್ಚರೈಸರ್, ಅದಕ್ಕೆ ಇಲ್ಲ. ಇನ್ನೊಂದು ಸನ್ಸ್ಕ್ರೀನ್ ಅನಿಸುತ್ತೆ, ಅದಕ್ಕೆ ಡಿಸ್ಕೌಂಟ್ ಇದೆ. ಕ್ರೀಮ್ ಬಂದು ಕ್ರೀಮೇ ಸಾವಿರದ ಎಂಟುನೂರು ರೂಪಾಯಿ ಆಯಿತು.
ಎಷ್ಟು ಚೆನ್ನಾಗಿದೆ.
ಮುಗೀತು.